ಎಲ್ರಿಗೂ ನಮಸ್ಕಾರ. KRS ಪಕ್ಷದ ಲೈವ್ಗೆ ಎಲ್ಲರಿಗೂ ಸ್ವಾಗತ. ನನ್ನ ಹೆಸರು ಪವನ್, ರಾಜ್ಯ ಯುವ ಘಟಕದ ಕಾರ್ಯದರ್ಶಿ KRS ಪಕ್ಷ. ಇವತ್ತಿನ ಈ ಲೈವ್ನ ವಿಷಯ ಏನೆಂದರೆ KPSCಯ ಮುಂದುವರೆದ ಕರ್ಮಕಾಂಡಗಳ ಬಗ್ಗೆ ಇವತ್ತಿನ ಲೈವಲ್ಲಿ ಮಾತಾಡಲಿಕ್ಕೆ ಬಂದಿದ್ದೀವಿ. ಪ್ರಸ್ತುತ ದಿನದಲ್ಲಿ ಏನಾಗ್ತಾ ಇದೆ ಅಂದರೆ, ಯಾವ ಸರ್ಕಾರಿ ಕೆಲಸಕ್ಕೆ ಬೇಕಾದಂಥ ಜನರನ್ನ ಹೇಗೆ ರಿಕ್ರೂಟ್ಮೆಂಟ್ ಮಾಡ್ತಾರೆ ಅಂದರೆ, ನಮ್ಮಲ್ಲಿರೋ ಪ್ರೋಸೆಸ್ಸು ಕೇಂದ್ರ ಸರ್ಕಾರದಲ್ಲಾದರೆ UPSC ಇದೆ, ರಾಜ್ಯ ಸರ್ಕಾರದಲ್ಲಾದರೆ KPSC ಇದೆ. ಇವು ಎರಡು ಸಂವಿಧಾನಿಕ ಸಂಸ್ಥೆ. ಸಂವಿಧಾನದ 315ನೇ ವಿಧಿಯ ಅಡಿಯಲ್ಲಿ ಈ ಸಂಸ್ಥೆಗಳು ಬರ್ತಾ ಇದೆ. ಈ ಅಡಿಯಲ್ಲಿ ಬರೋ ಸಂಸ್ಥೆಗಳು ಸಂವಿಧಾನಿಕ ಸಂಸ್ಥೆಗಳು ಕೇಂದ್ರ ಸರ್ಕಾರದಲ್ಲಿ IAS, KAS, IASಗಳಿಗೆ ಮಾಡ್ತಾ ಇರೋಂಥ ಎಕ್ಸಾಮ್ಗಳನ್ನ ಕಂಡಕ್ಟ್ ಮಾಡುತ್ತೆ. ನಮ್ಮ ರಾಜ್ಯಕ್ಕೆ ಬಂದರೆ ನಮ್ಮ ರಾಜ್ಯದಲ್ಲಿ KAS ಹಾಗೂ KPS ಮತ್ತು ಇತರೆ ಹುದ್ದೆಗಳಿಗೆ KPSC ನಮ್ಮ ರಾಜ್ಯದ ಯುವಜನತೆಗೆ ಎಕ್ಸಾಮ್ಗಳನ್ನ ಕಂಡಕ್ಟ್ ಮಾಡಿ ಸರ್ಕಾರಿ ನೌಕರ ಹುದ್ದೆಗಳನ್ನ ಕೊಡ್ತಾ ಇದೆ. ಪ್ರಸ್ತುತ ದಿನದಲ್ಲಿ ಏನಾಗಿದೆ ಅಂದರೆ, KPSCಯಲ್ಲಿ ಬಹಳ ದೊಡ್ಡ ಕರ್ಮಕಾಂಡಗಳು ನಡೀತಾ ಇರೋದು ಎದ್ದು ಕಾಣ್ತಾ ಇದೆ. ಪ್ರಸ್ತುತ ದಿನದಲ್ಲಿ KPSCಯ ಅಧ್ಯಕ್ಷರುಗಳು ಮತ್ತು ಅಲ್ಲಿನ ಸದಸ್ಯರು ಮತ್ತು ಅಲ್ಲಿನ ಕಾರ್ಯದರ್ಶಿಗಳ ನಡುವೆ ಒಳಜಗಳದಿಂದ KPSCಯ ತಯಾರಿ ಮಾಡ್ತಿರುವಂಥ ವಿದ್ಯಾರ್ಥಿಗಳಿಗೆ ಬಹಳ ತೊಂದರೆ ಆಗಿರೋದಿದೆ. ಇದರಿಂದ ಬಹಳ ತೊಂದರೆಯಾಗಿ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ಗೆ ಬಹಳ ತೊಂದರೆಯಾಗಿ ಸರಿಯಾಗಿ ಎಕ್ಸಾಮ್ ಪರೀಕ್ಷೆಗಳು ನಡೆದಿರುವುದು ಬಹಳ ಎದ್ದು ಕಾಣ್ತಾ ಇದ್ದಾವೆ. ಇದಕ್ಕೆ ಪ್ರಮುಖವಾಗಿ ನೋಡೋದಾದರೆ, ಪ್ರಸ್ತುತ ದಿನದಲ್ಲಿ KPSCಯ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳ ಜಗಳದಿಂದ ಪ್ರಸ್ತುತ 2000ಕ್ಕಿಂತ ಹೆಚ್ಚು ಹುದ್ದೆಗಳು ಎಕ್ಸಾಮ್ ಆಗಿ ಅದರ ಸಂದರ್ಶನಗಳಾಗಿ ಅವು ಕಮಿಷನ್ಗೆ ಸಬ್ಮಿಟ್ ಮಾಡಿದ್ದಾರೆ. ಆದರೆ ಈ ಪಟ್ಟಿನ ರಿಲೀಸ್ ಮಾಡೋಕ್ಕೆ ಏನಕ್ಕೆ KPSC ನಿರಾಕರಿಸ್ತಾ ಇದೆ ಅನ್ನೋದೊಂದು ದೊಡ್ಡ ಯಕ್ಷ ಪ್ರಶ್ನೆ ಕಾಣ್ತಾ ಇದೆ. ಅದಲ್ಲದೆ ಸರ್ಕಾರದ ಈಗಿನ ಮುಂದೆ ಬರುವಂತಹ 14 ಅಧಿಸೂಚನೆಗಳು ರೆಡಿಯಾಗಿದೆ. ಅವು KPSCಯ ಮುಂದೆ ಇದೆ. ಆದರೂ KPSCಯು ಯಾವುದೇ ಕ್ರಮವನ್ನು ತಗೊಳ್ಳದೆ ಅಧಿಸೂಚನೆಗಳನ್ನ ಮಾಡೋಕ್ಕೆ ಮುಂದೆ ಆಗ್ತಾ ಇಲ್ಲ. ಏನಕ್ಕೆ ಈ ಥರ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಪ್ರಸ್ತುತ ಈಗ ಹೋದ ವಾರ ನಡೆದಂಥ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಆಗಿರ್ಬೋದು, ಅದನ್ನ ನೋಡಿದ್ರೆ ಅದು ಎಷ್ಟು ದಿನ ಲೇಟ್ ಆಗಿದೆ ಅನ್ನೋದನ್ನ ನಾವು ಎದ್ದು ಕಾಣ್ತಾ ಇದೆ. ಈ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಆದಮೇಲೆ ಮುಂದೆ KPSCಗೆ ಯಾವುದೇ ಎಕ್ಸಾಮ್ಗಳಿಲ್ಲ. ಯಾವುದೇ ಮುಂದೆ ವಿದ್ಯಾರ್ಥಿಗಳಿಗೆ KPSCಯಿಂದ ಯಾವ ಎಕ್ಸಾಮ್ಗಳ ಯಾವ ಹೊಸ ಅಧಿಸೂಚನೆಗಳೇ ಇಲ್ಲ. ಇದು 14 ನೋಟಿಫಿಕೇಶನ್ಗಳು ಇದ್ರೂ KPSC ವಿದ್ಯಾರ್ಥಿಗಳಿಗೆ ಮಾಡ್ತಿರೋ ದೊಡ್ಡ ಅನ್ಯಾಯ ಇದು. ಹಾಗಾಗಿ ಕಳೆದ ಇನ್ನೊಂದು ಪ್ರಮುಖವಾದ ವಿಷಯ ಏನಂದ್ರೆ, ಕಳೆದ 4 ವರ್ಷದಿಂದ ಯಾವ ಗೆಜೆಟೆಡ್ ಪ್ರೊಫೆಷನರಿ ಹುದ್ದೆಗಳಿಗೂ KPSC ಅಧಿಸೂಚನೆ ಹೊರಡಿಸಿಲ್ಲ. ಇದು ಪ್ರಮುಖವಾದ ಅಂಶಗಳು. ಇದರಿಂದ KPSCಗೆ ಓದ್ತಾ ಇರೋಂಥ ವಿದ್ಯಾರ್ಥಿಗಳು ಅವರ ಜೀವನನ ಹಾಳಾಗ್ತಾ ಇದೆ. 7-8 ವರ್ಷ ಇಲ್ಲಿ ಓದ್ಕೊಂಡು ಯಾವ ಅಧಿಸೂಚನೆಗಳೇ ಇಲ್ಲದೆ, ಅದಲ್ಲದೆ ಈ ತರ ಅಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ವಿದ್ಯಾರ್ಥಿಗಳ ಯೌವನ ಏಜು, ಈ ಯೂತ್ ಏಜ್ ಏನಂತಾರೆ, ಭಾರತ ದೇಶದ ಶಕ್ತಿ ಅಂತಾನೆ ಈ ಯುವಕರನ್ನ ಹೇಳಂತ ಸಂದರ್ಭದಲ್ಲಿ ನಮ್ಮ ಈ ಯುವ ಪ್ರತಿಭೆಗಳನ್ನ ಹಾಳಾಗ್ತಾ ಇದೆ ಅಂತನ ನಾವು ವ್ಯಕ್ತಪಡಿಸ್ತಾ ಇದ್ದೀನಿ. ಏನಕ್ಕೆ ಈ ವಿಳಂಬ, ಏನಕ್ಕೆ ಈ KPSC UPSCಯಲ್ಲಿ ಆಗದಂತ ಅಕ್ರಮಗಳು KPSCಯಲ್ಲೇ ಎತ್ ಕಾಣ್ತಾ ಇದ್ದಾವೆ? ಈ ವಿಳಂಬ ನೀತಿಯಿಂದ ನಮ್ಮ ಭ್ರಷ್ಟಾಚಾರಕ್ಕೆ ದೊಡ್ಡ ದಾರಿ ಮಾಡಿಕೊಡೋ ಸ್ಥಿತಿಯಲ್ಲಿದೆ. ಇದರಿಂದ ವಿದ್ಯಾರ್ಥಿಗಳು ಕಂಗಾಲಾಗಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನಾನು ಒಬ್ಬ ವಿದ್ಯಾರ್ಥಿಯಾಗಿ ಹೇಳ್ತಾ ಇದ್ದೀನಿ, ವಿದ್ಯಾರ್ಥಿಗಳಿಗೆ ಲೈಬ್ರರಿಗೆ ಫೀಸ್ ಕೊಡಕ್ ಆಗದೆ ಇರೋಂಥ ಪರಿಸ್ಥಿತಿಗಳಲ್ಲಿ ವಿದ್ಯಾರ್ಥಿಗಳಿದ್ದಾರೆ. ಆದ್ರೂ ಇವರು ಆಗ ಯಾರು ಈಗ ಅಧಿಕಾರಿಗಳಿದ್ದಾರೆ ಅವರುವೇ ಈ ತರ ಎಕ್ಸಾಮ್ಗಳ ಬರ್ದೇ ಅವರು ಅಧಿಕಾರಿಗಳಾಗಿರೋದು. ಅವರುಗಳು ಈ ವಿದ್ಯಾರ್ಥಿಗಳ ಮೇಲೆ ಯಾವುದೇ ಕಿಂಚಿತ್ತು ಅವ್ರ ಮೇಲೆ ಯಾರು ಕನ್ಸರ್ನ್ ಇಲ್ಲ. ವಿದ್ಯಾರ್ಥಿಗಳು ಏನಾದರೂ ಆಗಿರ್ಬೋದು, ಅವರ ಇಚ್ಛೆಯಂತೆ ಅವ್ರಿಗೆ ನಮ್ಗಿದು ಯಾವುದೇ ನಮಗೂ ಸಂಬಂಧ ಇಲ್ಲದೆ ಇರೋ ರೀತಿ ವರ್ತಿಸಿ ನಮ್ಮ ಈ ಎಕ್ಸಾಮ್ಗಳನ್ನ ನಡೆಸ್ತಾ ಇದ್ದಾರೆ. ಇನ್ನೊಂದು ಪ್ರಮುಖವಾಗಿ KPSCಲಿ ನಾವು ಈ ಕಳೆದ 5 ವರ್ಷದಲ್ಲಿ ನೋಡಿದ್ರೆ ಸುಮಾರು 5,000 ಹುದ್ದೆಗಳಿಗೆ ಅವರು ನೇಮಕ ಮಾಡಿದ್ದಾರೆ. ಈ 5,000 ಹುದ್ದೆಗಳನ್ನ ನಾವು ಸರಾಸರಿ ನೋಡಿದ್ರೆ ವರ್ಷಕ್ಕೆ ಬರೀ 1,000 ಹುದ್ದೆಗಳಾಯ್ತು. ಸರ್ಕಾರದಲ್ಲಿ 2.5 ಲಕ್ಷ ಹುದ್ದೆಗಳು ಖಾಲಿ ಇದೆ ಅಂತ ಹೇಳೋ ಸರ್ಕಾರಗಳು ಈ ಬರೀ 5 ವರ್ಷದಿಂದ ಬರೀ 5,000 ಹುದ್ದೆಗಳ ನೇಮಕ ಮಾಡಿದ್ದಾರೆ. ಇದು ಯಾವ ರೀತಿ ಈ ಸರ್ಕಾರಗಳು ವಿದ್ಯಾರ್ಥಿಗಳಿಗೆ ಭರವಸೆ ಕೊಡ್ತಿದ್ದಾರೆ? ಇದೇ ತರ ಹೋದ್ರೆ ಏನು ಯುವ ನಿಧಿ ಅಂತ ಸರ್ಕಾರ ಘೋಷಣೆ ಮಾಡಿದೆ, ಈ ತರ ಉಳ್ಕೊಂಡಿರೋ ಇನ್ನೂ ಬೇರೆ ವಿದ್ಯಾರ್ಥಿಗಳಿಗೆ ವಿಸ್ತರಿಸಬೇಕಾದಂತ ಪರಿಣಾಮಗಳು ಮುಂದೆ ಕಾಣುತ್ತೆ, ಈ ಸರ್ಕಾರಕ್ಕೆ ಒಂದು ಹೊರೆಯಾಗುತ್ತೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಅದಲ್ಲದೆ ನೆಕ್ಸ್ಟ್ ಇನ್ನು KPSCಲಿ ಈ ಅಧಿಕಾರಿಗಳಿದಾರಲ್ಲ, ಅವ್ರೀಗ ಕಂಟ್ರೋಲರ್ ಅಂತ ಒಂದು ಹುದ್ದೆ ಇದೆ. ಈ ಕಂಟ್ರೋಲರ್ ಕೆಲಸ ಏನು ಅಂದ್ರೆ ಅವರ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡೋದು, ಎಕ್ಸಾಮಿನೇಷನ್ ಪ್ರಿಪರೇಷನ್ ಮಾಡೋದು, ಅವರು ಕ್ವಶನ್ ಪೇಪರ್ ಇಂದ ಹಿಡಿದು ಎಲ್ಲ ರೀತಿಯ ಆದಂತ ವ್ಯವಸ್ಥೆಯನ್ನ ಅವರು ನೋಡ್ಕೊಂತಾರೆ. ಈ ಕಂಟ್ರೋಲರ್ ಹುದ್ದೆನ 10 ವರ್ಷದಲ್ಲಿ 10 ಜನನ್ನ ಚೇಂಜ್ ಮಾಡಿದ್ದಾರೆ. ಇದು ನಮ್ಮ KPSCಯ ಕರ್ಮಕಾಂಡನೇ ಅಂತ ಹೇಳ್ಬೋದು, ದೊಡ್ಡ ದುರ್ವಿಧಿ. ಈ ತರ 10 ಜನನ ಚೇಂಜ್ ಮಾಡಿದ್ರೆ, ವರ್ಷಕ್ಕೆ ಸರಾಸರಿ ಒಬ್ಬೊಬ್ಬರನ್ನ ಚೇಂಜ್ ಮಾಡಿದ್ರೆ ಆ ಕ್ವಶನ್ ಪೇಪರ್ ಅಲ್ಲಿ ದಕ್ಷತೆ ಹೆಂಗ್ ಬರುತ್ತೆ? ಇದು ಒಂದು ದೊಡ್ಡ ಯಕ್ಷ ಪ್ರಶ್ನೆ. ಕ್ವಶನ್ ಪೇಪರ್ ಅಲ್ಲಿ ದಕ್ಷತೆ ಆದ್ಮೇಲೆ ಈಗ ಯಾವುದೇ ಒಬ್ಬ ಅಧಿಕಾರಿ ಬಂದ ಆ ಸ್ಥಳಕ್ಕೆ ಬಂದ ಆದ್ಮೇಲೆ ಅವನು ವಾಸ್ತವ ಅಂಶ ತಿಳ್ಕೊಳ್ಳೋದಕ್ಕೆ ತುಂಬಾ ಸಮಯ ಬೇಕಾಗಿರುತ್ತೆ. ಆ ಸಮಯ ತಿಳ್ಕೊಳ್ಳೋಷ್ಟರಲ್ಲಿ ಇವರು ಟ್ರಾನ್ಸ್ಫರ್ ಮಾಡಿದ್ರೆ ಹೊಸ ಹೊಸ ಎಕ್ಸಾಮ್ ಮತ್ತೆ ಎಕ್ಸಾಮ್ ಕಂಡಕ್ಟ್ ಮಾಡೋಕ್ಕೆ ಬೇರೆ ಅಧಿಕಾರಿಗಳು ಬಂದಾಗ ಅವ್ರಿಗೂ ಸಮಯ ತಗೊಳ್ತಾರೆ. ಹಾಗಾಗಿ ಈ ಕಂಟ್ರೋಲರ್ ಹುದ್ದೆಗೆ ಒಂದು ನಿರ್ದಿಷ್ಟ ಸಮಯ, 3 ವರ್ಷನೋ 2.5 ವರ್ಷನೋ ಅದಕ್ಕೆ ಸಮಯ ಇದ್ರೆ ಯಾವ ಎಕ್ಸಾಮ್ಗಳಲ್ಲಿ ಪಾರದರ್ಶಕತೆ ಆಗಿರ್ಬೋದು, ಎಕ್ಸಾಮ್ಗಳಿಗೆ ಪಾರದರ್ಶಕತೆ, ಆಮೇಲೆ ಕ್ವಶನ್ ಪೇಪರಲ್ಲಿ ಒಂದು ಕ್ಲಿಯರ್ ಆಗಿ ಮಾಡೋಂಥ ಸ್ಥಿತಿಗೆ ನಾವು ಬರ್ತೀವಿ. ಈಗ ಮೊನ್ನೆ ನಡೆದಂಥ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಎಕ್ಸಾಮಲ್ಲಿ ಈ KPSCಲಿ ಈ ದೊಡ್ಡ ಇದನ್ನ ನಾವು ಭ್ರಷ್ಟಾಚಾರನ ನಿಲ್ಲಿಸ್ತೀವಿ, ನಾವು ಯಾವುದೇ ಅಕ್ರಮಗಳನ್ನ ನಿಲ್ಲಿಸ್ತೀವಿ ಅಂತ ನಾವು ಜಾಮರ್ಗಳನ್ನ ಹಾಕ್ತೀವಿ, ಆಮೇಲೆ ಅಲ್ಲಿ ಇನ್ವಿಜಿಲೇಟರ್ಗಳಿಗೆ ಬಾಡಿ ಕ್ಯಾಮ್ರಾನ ಹಾಕ್ತೀವಿ ಅಂತ ಹೇಳಿದಂಥ KPSC ಮೊನ್ನೆ ನಡೆದಂಥ CTI ಎಕ್ಸಾಮ್ಗಳಲ್ಲಿ ಯಾವ ಬಾಡಿ ಕ್ಯಾಮ್ರಾನೂ ಇರಲಿಲ್ಲ, ಯಾವ ಜಾಮರ್ಗಳು ಇರಲಿಲ್ಲ. ಆಮೇಲೆ ಇನ್ನೊಂದು ಪ್ರಮುಖ ಏನು ಅಂದ್ರೆ ಮೆಟಲ್ ಡಿಟೆಕ್ಟರ್ ಡಿಟೆಕ್ಟ್ ಮಾಡಲಿಕ್ಕೆ ಅಲ್ಲಿ ಸೆಕ್ಯೂರಿಟಿಗಳನ್ನ ನಿಯೋಜಿಸಿರ್ತಾರೆ. ಆದರೆ ಈ ಶಾಲೆಗಳು ಅಥವಾ ಈ ಕಾಲೇಜುಗಳಿಗೆ ಯಾವುದೋ ಸೆಂಟರ್ಗಳಿರುತ್ತೆ, ಇದರಲ್ಲಿ ಪ್ರಮುಖವಾಗಿ ಅಲ್ಲಿನ ವಿದ್ಯಾರ್ಥಿಗಳಿಗೆ ಸೆಕ್ಯೂರಿಟಿಯ ಒಂದು ಶರ್ಟ್ನ ಕೊಟ್ಟು ಆ ವಿದ್ಯಾರ್ಥಿಗಳ ಕೈಯಲ್ಲೇ ಅವರು ಮೆಟಲ್ ಡಿಟೆಕ್ಟ್ ಮಾಡ್ತಾರೆ. ಆ ವಿದ್ಯಾರ್ಥಿಗಳಿಗೆ ಏನ್ ಗೊತ್ತಿರುತ್ತೆ ಆ ಮೆಟಲ್ನ ಯಾವ ತರ ಇದು ಮಾಡ್ತಾರೆ ಏನು ಅಂತ. ಹಾಗಾಗಿ ಇದೊಂದು ದೊಡ್ಡ ಲೋಪನೆ ಅಂತ ಹೇಳ್ಬೋದು. ಒಂದು ನೀಟಾಗಿರೋ ಒಂದು ಏಜೆನ್ಸಿಗೆ ಕೊಡ್ಲಿಕ್ಕಾಗಿಲ್ಲ ಅಂದ್ರೆ KPSC ಇನ್ನೇನ್ ಮಾಡ್ತಾ ಇದೆ? ಇದೊಂದು ಪ್ರಮುಖ ಆರೋಪ. ಮುಂದೆ ಬರೋದಾದ್ರೆ ಕಳೆದ 10 ವರ್ಷದಲ್ಲಿ KPSCಲಿ ನಾವು ನೋಡೋದಾದ್ರೆ ಈ ಗೆಜೆಟೆಡ್ ಹುದ್ದೆಗಳಿಗೆ ಬರೀ ಎರಡೇ ಎರಡು ನೋಟಿಫಿಕೇಶನ್ಸ್ ಆಗಿದೆ. ಆ ನೋಟಿಫಿಕೇಶನ್ಗಳು ಮಿನಿಮಮ್ ಒಂದೊಂದು 10-10 ವರ್ಷ, 5-5 ವರ್ಷ ತಗೊಂತಾ ಇದ್ದಾರೆ. ಒಂದು ನೋಟಿಫಿಕೇಶನ್ ಆಗಿ ಅದು ಪ್ರಿಲಿಮ್ಸ್ ಆಗಿ ಮೇನ್ಸ್ ಆಗಿ ಎಕ್ಸಾಮ್ ಆಗಸ್ಟಲ್ಲಿ 10 ವರ್ಷ ಬೇಕಾಗಿದೆ.
ಈ ತರ ನಮ್ಮ ಪರಿಸ್ಥಿತಿ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಎಷ್ಟು ಎಷ್ಟು ವರ್ಷ ಅಂತ ಓದ್ಲಿಕ್ಕಾಗುತ್ತೆ? ಇದೊಂದು ದೊಡ್ಡ ಪ್ರಶ್ನೆ. ಸರ್ಕಾರಕ್ಕಾಗಿರ್ಬೋದು, KPSCಗಾಗಿರ್ಬೋದು, ಇದೊಂದು ದೊಡ್ಡ ಪ್ರಶ್ನೆ ಆಗಿದೆ. ಆಮೇಲೆ KPSCಲಿ ಭ್ರಷ್ಟಾಚಾರ ಅನ್ನೋದು ಹೇಗೆ ಕಮ್ಮಿ ಮಾಡಬೇಕು ಅಂತ ಅವ್ರು ಯಾರು ಈಗ ಮಾಡಿದಂಥ ಶಿಫಾರಸುಗಳ ಸಮಿತಿಗಳ ಶಿಫಾರಸನ್ನು ಯಾವುದು ಫಾಲೋ ಮಾಡ್ತಾ ಇಲ್ಲ. ಹೋತಾ ಕಮಿಷನ್ ಅಂತ ಒಂದು ಕಮಿಷನ್ ಮಾಡಿದ್ದು, ಆ ಕಮಿಷನ್ನು KPSCಲಿರೋ ಸಿಬ್ಬಂದಿಗಳು ಪ್ರತಿ 2 ವರ್ಷಕ್ಕೆ ಅವ್ರನ್ನ ಟ್ರಾನ್ಸ್ಫರ್ ಮಾಡಬೇಕು ಅಂತ ಆ ಕಮಿಷನ್ನು ಕ್ಲಿಯರ್ ಆಗಿ ಅದು ಇಂಟಿಮೇಟ್ ಮಾಡಿದೆ. ಆದರೆ ಇವರು ಯಾರೂ ಅದ್ರ ಬಗ್ಗೆ ಕಾಳಜಿ ಇಲ್ಲದೆ ಯಾರು KPSCಗೆ ನೇಮಕ ಆಗಿ ಬರ್ತಾನೋ ಆಗ ನೇಮಕಾತಿಯಾಗಿ ಬಂದವನು ರಿಟೈರ್ಡ್ ಆಗೋ ತನಕವೂ ಅಲ್ಲೇ ಇರ್ತಾನೆ. ಇದು ಒಂದು ಪ್ರಮುಖ ಅಂಶ. ಆಮೇಲೆ KPSCಲಿ ಮೆಂಬರ್ಸ್ಗಳಿದ್ದಾರೆ, 16 ಜನ ಮೆಂಬರ್ಸ್ ಇದ್ದಾರೆ. ನಿವೃತ್ತ IAS ಅಧಿಕಾರಿ ವಿಜಯ್ ಭಾಸ್ಕರ್ ಅವರ ಸಮಿತಿ ಏನ್ ಹೇಳಿದೆ ಅಂದ್ರೆ, KPSCಲಿ 8 ಜನ ಸಾಕು, 8 ಜನ ಮೆಂಬರ್ಸ್ ಸಾಕು ಅಂತ ಹೇಳಿದೆ. ಈ 16 ಜನ ಏನಕ್ಕೆ ಮಾಡಿದ್ದಾರೆ, ಇದಕ್ಕೆ ಯಾವ ರೀತಿ ಅವ್ರನ್ನ ನೇಮಕ ಮಾಡ್ತೀವಿ ಅನ್ನೋದು ಒಂದು ಕ್ಲಿಯರ್ ಒಂದು ಮಾನದಂಡಗಳಿಲ್ಲ. ಇದಕ್ಕಾಗಿ ಒಂದು ಮಾನದಂಡನ ಸೆಟ್ ಮಾಡಬೇಕು, ಅಥವಾ ಇದಕ್ಕೆ ಒಂದು ಕಮಿಟಿನ ಒಂದು ಸೆಟ್ ಮಾಡಬೇಕು. ಯಾರು ಉನ್ನತ ಚೀಫ್ ಜಸ್ಟಿಸ್ ಅಂಡರಲ್ಲಿ ಒಂದು ಸಮಿತಿನ ಸೆಟ್ ಮಾಡಿದ್ರೆ ಒಂದು ಒಳ್ಳೆಯ ಅಧಿಕಾರಿನ ಮೆಂಬರ್ ಆಗಿ ಇಲ್ಲಿಗೆ ಮೆಂಬರ್ನ ಸೆಲೆಕ್ಟ್ ಮಾಡೋಂಥ ಪ್ರಕ್ರಿಯೆಗಳು ಆಗಬೇಕು. ಇದರಿಂದ ಭ್ರಷ್ಟಾಚಾರ ಬಹಳ ಕಮ್ಮಿ ಆಗುತ್ತೆ. ಏಕೆ ಅಂದ್ರೆ ಜಾಸ್ತಿ ಜನ ಇದ್ದಷ್ಟು ಈಗ ನಾವೇನು ಹೇಳ್ದೋ ಅಧಿಸೂಚನೆಗಳಿಗೆ ಇನ್ನೂ ನಮಗೆ ಪರ್ಮಿಷನ್ ಸಿಕ್ಕಿಲ್ಲ ಅನ್ನೋದಕ್ಕೆ ಈ ಪ್ರತಿಯೊಬ್ಬರ ಹಂತಗಳಲ್ಲೂ ಎಲ್ಲರೂ ಸೈನ್ ಹಾಕಿ ಬರೋಷ್ಟರಲ್ಲಿ ಬಹಳ ಲೇಟ್ ಆಗ್ತಾ ಇದೆ. ಹಾಗಾಗಿ ಈ ತರ ಜಾಸ್ತಿ ಮೆಂಬರ್ಸ್ಗಳಿಂದ ಬಹಳ ತೊಂದರೆ ಆಗ್ತಾ ಇದೆ. ಎಲ್ಲ ಸ್ಥಿತಿಯಲ್ಲೂ ಈ ಕಡೆ ರಿಸಲ್ಟ್ ಬರೋದಾಗಿರ್ಬೋದು, ಹೊಸ ಅಧಿಸೂಚನೆಗಳಾಗಿರ್ಬೋದು, ಇಂಟರ್ವ್ಯೂಗಳಲ್ಲಾಗಿರ್ಬೋದು, ಏನಕ್ಕೆ ಲೇಟ್ ಆಗ್ತಾ ಇದೆ ಅಂದ್ರೆ ಇದರ ಜಾಸ್ತಿ ಮೆಂಬರ್ಸ್ಗಳಿಂದನೇ ದೊಡ್ಡ ಸಮಸ್ಯೆ ಎದುರಾಗಿದೆ. ಮುಂಬರೋದಾದ್ರೆ ಇದಕ್ಕೆ ಪರಿಹಾರಗಳು ಸರ್ಕಾರಗಳಲ್ಲೇ ಇದೆ ಮತ್ತು KPSCಲೇ ಪರಿಹಾರಗಳಿದೆ. ಸರ್ಕಾರಗಳು ಈ ಅಧ್ಯಕ್ಷರುಗಳು ಮತ್ತೆ ಮೆಂಬರ್ಸ್ಗಳನ್ನು ವಜಾಗೊಳಿಸೋ ಕಾರ್ಯಕ್ರಮಕ್ಕೆ ಮುಂದಾಗಬೇಕು, ಅಥವಾ ಇದು ಸಂವಿಧಾನ ಸಂಸ್ಥೆ ಇವ್ರನ್ನ ವಜಾಗೊಳಿಸೋಕ್ಕಾಗಲ್ಲ ಅಂತ ಹೇಳೋ ಸರ್ಕಾರಗಳು ಇದರ ಶಿಫಾರಸು ಮಾಡ್ಬೋದು.
ಈ ಶಿಫಾರಸ್ನ ಏನಕ್ಕೆ ಮಾಡ್ತಾ ಇಲ್ಲ? ಅದೊಂದು ದೊಡ್ಡ ಯಕ್ಷ ಪ್ರಶ್ನೆ ಆಗಿದೆ. ವಿದ್ಯಾರ್ಥಿಗಳ ಕಾಳಜಿ ಇದೆ ನಮಗೆ ಅಂತ ದೊಡ್ಡ ದೊಡ್ಡ ಭಾಷಣಗಳ ಹೇಳ್ಕೊಂಡು ಸರ್ಕಾರ ರಚನೆ ಮಾಡಿದಂಥ ಸರ್ಕಾರಗಳು ಈ ಥರ ದಿಟ್ಟವಾದ ಹೆಜ್ಜೆನ ತಗೋಬೋದು. ಆದರೆ ಈ ಸರ್ಕಾರಗಳು ಈ ಥರ ದಿಟ್ಟ ಹೆಜ್ಜೆಗಳನ್ನ ತಗೋತಾ ಇಲ್ಲ. ಇದ್ರ ಬಗ್ಗೆ ಸರ್ಕಾರ ಶಿಫಾರಸ್ ಪ್ರೆಸಿಡೆಂಟ್ಗಾಗಿ ಶಿಫಾರಸ್ನ ಮಾಡಬೇಕು ಅಂತ ನಾವು ಒತ್ತು ಹೇಳ್ತೀವಿ. ಮತ್ತು ಹೋತಾ ಕಮಿಷನ್ ಏನು ಹೇಳಿದೆ ಅದನ್ನ ಸಂಪೂರ್ಣವಾಗಿ ಅದನ್ನ ಅಳವಡಿಸ್ಕೋಬೇಕು. ಇದರಿಂದ ತುಂಬ ವಿದ್ಯಾರ್ಥಿಗಳ ಕನಸು ನನಸಾಗುತ್ತೆ. ಸರ್ಕಾರಿ ಕೆಲಸ ತಗೋಬೇಕು ಅಂತ ಕಾಯ್ತಾ ಇರೋ ವಿದ್ಯಾರ್ಥಿಗಳು ಅವರ ಸಮಸ್ಯೆ, ಅವರ ಪರಿಸ್ಥಿತಿ ನೋಡಿದ್ರೆ ಬಹಳ ಬೇಜಾರಾಗುತ್ತೆ. ಲೈಬ್ರರಿಗಳಲ್ಲೇ ಮಲ್ಕೊಂಡು, ಲೈಬ್ರರಿಗಳಲ್ಲೇ ಸ್ನಾನ ಮಾಡಿಕೊಂಡು, ಅಲ್ಲೇ ಕಾಲ ಕಳೀತಿರೋಂಥ, ಅಲ್ಲೇ ಓದ್ಕೊಂಡು ಇಷ್ಟೆಲ್ಲ ಕಷ್ಟಪಡ್ತಿರೋ ವಿದ್ಯಾರ್ಥಿಗಳಿಗೆ ಕರೆಕ್ಟಾಗಿ ಎಕ್ಸಾಮ್ ಕಂಡಕ್ಟ್ ಮಾಡ್ತಾ ಇಲ್ಲ ಅನ್ನೋದು ಬಹಳ ಬೇಜಾರಿನ ಸಂಗತಿ. ಮತ್ತು ಈ ಹೊಸದಾಗಿ ಈಗ ದಿನ ಕಳೆದಂತೆ ಟೆಕ್ನಾಲಜಿಗಳು ಇಂಪ್ರೂವ್ ಆಗ್ತಾ ಇದೆ. ಹಾಗಾಗಿ ಪ್ರಸ್ತುತ ದಿನಕ್ಕೆ ಯಾವ ಥರ ಎಕ್ಸಾಮ್ ಕಂಡಕ್ಟ್ ಮಾಡಬೇಕು, ರಿಫಾರ್ಮ್ಸ್ KPSC reforms ಏನು ಮಾಡಬೇಕು ಅಂತ ಸರ್ಕಾರ ಒಂದು ಹೊಸ ಆಯೋಗನ ರಚನೆ ಮಾಡಿ ಇದನ್ನು ತನಿಖೆ ಮಾಡಬೇಕು. ಇದಕ್ಕೆ ನಾವು KRS ಪಕ್ಷದಿಂದ ಹೊಸ ಆಯೋಗ ರಚನೆ ಆಗಬೇಕು ಅಂತ ನಾವು ಒಂದು ಆಗ್ರಹ ಮಾಡ್ತೀವಿ. ಮತ್ತೆ KPSCಲಿ ಇನ್ನೊಂದು ಎಕ್ಸಾಮ್ನ ಕಂಡಕ್ಟ್ ಮಾಡೋಕ್ಕೆ ಒಂದು ಒಂದು ಏನು ಹೇಳ್ತೀವಿ, ಒಂದು ಬೋರ್ಡ್ನೇ ರಚನೆ ಮಾಡ್ಬೋದು. ಈಗ ಏನು ನಾವು 4 ರೆವಿನ್ಯೂ ಡಿವಿಷನ್ಸ್ ಇದೆ ಅಂತ ನಾವು ಇದೆ, ಕರ್ನಾಟಕದಲ್ಲಿ 4 ರೆವಿನ್ಯೂ ಡಿವಿಷನ್ ಇದೆ. ಆ ರೆವಿನ್ಯೂ ಡಿವಿಷನ್ಗಳಲ್ಲಿ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡಲಿಕ್ಕೆ ಒಂದೊಂದು ಕಟ್ಟಡಗಳನ್ನ ಅಥವಾ ಒಂದೊಂದು ಸೆಂಟರ್ಸ್ನ ನಾವು ಅಲ್ಲಿ ಕಟ್ಬೋದು. ಆ ಸೆಂಟರ್ಸ್ಗಳಲ್ಲಿ ಎಲ್ಲ ಎಕ್ಸಾಮ್ಗಳು ಅಲ್ಲೇ ನಡಿಬೇಕು. ಅದರಲ್ಲಿ CCTV camera ಆಗಿರ್ಬೋದು ಅಥವಾ ಜಾಮರ್ಸ್ ಆಗಿರ್ಬೋದು, ಎಲ್ಲ ಅದರಲ್ಲೇ ಇರೋದ್ರಿಂದ ಯಾವುದೇ ಅಕ್ರಮಗಳು ನಡೀಲಿಕ್ಕೆ ಇದು ಕಾರಣ ಆಗಲ್ಲ. ಹೀಗಾಗಿ ಆ ಥರ ಒಂದು ಸೆಂಟರ್ಸ್ಗಳನ್ನ ಮಾಡಿದ್ರೆ ಯಾವುದೇ ಅಕ್ರಮಗಳಿಂದ ಈ ಎಕ್ಸಾಮ್ಗಳು ಪಾರದರ್ಶಕವಾಗಿ ನಡೆಯುತ್ತೆ. ಈ ಮಾಡೆಲ್ನ ಬಿಹಾರದಲ್ಲಿ ಅಂತ ಜನಸಾಂದ್ರತೆ ಇರುವಂಥ ಅಂತ ಹಿಂದುಳಿದಂಥ ರಾಜ್ಯಗಳಲ್ಲೇ ಇದನ್ನ ಅಪ್ಲೈ ಮಾಡಿದ್ದಾರೆ. ನಮ್ಮ ಕರ್ನಾಟಕ ಇನೋವೇಷನ್ ಅಲ್ಲಿ ನಂಬರ್ 1 ಇರುವಂಥ ಕರ್ನಾಟಕದಲ್ಲಿ ಇಂಥ ಇನೋವೇಷನ್ಗಳನ್ನ ತಂದು ನಾವು ಇಂಪ್ಲಿಮೆಂಟ್ ಮಾಡ್ಕೋಬೇಕು. ಮತ್ತು ಈ KPSCಲಿ ಈ ಥರ ಅಕ್ರಮಗಳು ನಡೆದಿದೆ ಅಥವಾ ಈ ರಿಸಲ್ಟ್ಗಳು ನಿಧಾನ ಆಗಿದೆ ಅಂತ ಏನಾದ್ರು ಕ್ವಶನ್ ಮಾಡಲಿಕ್ಕೆ ಹೋದಂಥ ವಿದ್ಯಾರ್ಥಿಗಳ ಮೇಲೆ ಅರೆಸ್ಟ್ ಮಾಡ್ತೀರಾ, ಅರೆಸ್ಟ್ ಮಾಡಿ ಅವ್ರನ್ನ ಡಿಟೈನ್ ಮಾಡ್ತೀರಾ, ಜಾಮೀನು ರಹಿತ ವಾಗಿ ನಮ್ಮ ಕೇಸ್ಗಳನ್ನ ಹಾಕಿ ವಿದ್ಯಾರ್ಥಿಗಳ ಮೇಲೆ ಒಂದು ದೌರ್ಜನ್ಯ ಮಾಡ್ತಾ ಇದ್ದೀರಾ. ಇದು ಸರ್ಕಾರಗಳ ಸರಿಯಲ್ಲದ ನಡೆಗಳು ಇದು ಅಂತ ನಾವು ಹೇಳ್ತಾ ಇದ್ದೀವಿ. ಮತ್ತೆ ಒಂದು KPSCಲಿ ಒಂದು ಕ್ಲಿಯರ್ ಆಗಿ ವಿದ್ಯಾರ್ಥಿಗಳಿಗೆ ಒಂದು ಕಮ್ಯುನಿಕೇಶನ್ ಇರಬೇಕು. ಈಗ ನಾವು KPSCಗೆ ಹೋದ್ರೆ ನಾವು ಬರೀ ಗೇಟಲ್ಲಿ ಫಾರಂ ಕೊಟ್ಬಿಟ್ರು ಅಥವಾ ಯಾವ್ದಾದ್ರು ಲೆಟರ್ ಕೊಟ್ಬಿಟ್ಟು ಬರೋ ಸ್ಥಿತಿ ಇದೆ. ಅವ್ರು ಯಾವುದೇ ಕಾರಣಕ್ಕೂ ಒಳಕ್ಕೆ ನಮ್ಮನ್ನ ಪ್ರವೇಶ ಮಾಡಲಿಕ್ಕೆ ಬಿಡಲ್ಲ, ಅಲ್ಲಿ ಅಧಿಕಾರಿಗಳನ್ನ ಮಾತಾಡ್ಲಿಕ್ಕೆ ಬಿಡಲ್ಲ. ಎಕ್ಸಾಮಿನೇಷನ್ ಏನಾಗಿದೆ, ಎತ್ತ ಏನಾಗಿದೆ ಅನ್ನೋದು ಒಂದು ಗೊತ್ತಾಗಲ್ಲ. ಅದು ಯಾವ ಸ್ಥಿತಿಲಿದೆ ಅನ್ನೋದು ನಾವು ತಿಳ್ಕೊಳ್ಬೇಕು ಅಂದ್ರೆ ಯಾವುದೇ ನಮಗೆ ಕಮ್ಯುನಿಕೇಶನ್, ಮೂಡ್ ಆಫ್ ಕಮ್ಯುನಿಕೇಶನ್ ಇಲ್ಲ KPSCಗೂ ಮತ್ತು ವಿದ್ಯಾರ್ಥಿಗಳಿಗೂ. ಇಂದಿನ ಸೆಕ್ರೆಟರಿಗಳ, ಈಗ ಒಂದು 2 ವರ್ಷದಿಂದ ನೋಡಿದಂಥ ಸೆಕ್ರೆಟರಿಗಳು ಟ್ವಿಟರಲ್ಲಿ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರ್ಬೋದು, ವಿದ್ಯಾರ್ಥಿಗಳ ಜೊತೆ ಅವರು ಸಂವಹನ ಮಾಡ್ತಾ ಇದ್ರು. ಆಗ ವಿದ್ಯಾರ್ಥಿಗಳಿಗೆ ಒಂದು ಭರವಸೆ ಇತ್ತು, ಎಕ್ಸಾಮಿನೇಷನ್ ಆಗುತ್ತೆ, ಇಷ್ಟೇ ದಿನಕ್ಕಾಗುತ್ತೆ, ಎಕ್ಸಾಮಿನೇಷನ್ ಬರುತ್ತೆ ಒಂದು ಭರವಸೆಗಳು ವಿದ್ಯಾರ್ಥಿಗಳಿಗಿತ್ತು. ಈಗಿನ KPSCಯ ಅಧ್ಯಕ್ಷಗಳ ಅಥವಾ ಅದರ ಸದಸ್ಯರುಗಳ ಏನಾಗಿದೆ ಗೊತ್ತಿಲ್ಲ, ಅವೆಲ್ಲ ನಿಂತೋಗಿದೆ. ಟ್ವಿಟರ್ ಇರಲ್ಲ, ಯೂಟ್ಯೂಬ್ನ ಕಮ್ಯುನಿಕೇಶನ್ಗಳಿಲ್ಲ. ಇದು ಪ್ರಸ್ತುತ KPSCಯ ಸ್ಥಿತಿ. ಹಾಗೂ ವಿದ್ಯಾರ್ಥಿಗಳು ಈ ಥರ ಪ್ರಶ್ನೆ ಮಾಡಕ್ ಬಂದವ್ರ ಮೇಲೆ ಕೇಸ್ ಹಾಕಿ ಅವ್ರನ್ನ ಅರೆಸ್ಟ್ ಮಾಡಿರೋದು ಬಹಳ ಖಂಡನೀಯ. ಹಾಗಾಗಿ ಇದನ್ನ ನಾವು ಖಂಡಿಸ್ತೀವಿ. ಮತ್ತು KPSC ಈ ಎಲ್ಲ ರಿಫಾರ್ಮ್ಸ್ಗಳನ್ನ ಮಾಡಿ ವಿದ್ಯಾರ್ಥಿಗಳ ಪರವಾಗಿ ಕೆಲಸ ಮಾಡಬೇಕು. ವಿದ್ಯಾರ್ಥಿಗಳಿಗೆ ಕೆಲಸ ಕೊಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ನಾವು KRS ಪಕ್ಷದಿಂದ ನಾವು ಆಗ್ರಹ ಮಾಡ್ತೀವಿ. ಹಾಗಾಗಿ ಎಲ್ಲ ಈ ಲೈವ್ ನೋಡಿದಂಥ, ಈ ವಿಡಿಯೋ ನೋಡಿದಂಥ ಎಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ನಮಸ್ಕಾರ.